ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಂದಿನ ದಿನಾಂಕ ಹದಿನೇಳು, ಇವತ್ತಿನ ದಿನ ಹೇಗಿದೆ, ಈ ದಿನದ ವಿಶೇಷತೆ ಏನು, ಯಾರಿಗೆ ಒಳಿತಾಗುತ್ತೆ, ಯಾರಿಗೆ ಕೆಡುಕಾಗುತ್ತೆ, ಅವ್ರಿಗೆ ಏನು ಮಾಡಬೇಕು, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮೇಡಮ್. ಇವತ್ತಿನ ತಾರೀಕು ಹದಿನೇಳು, ಹೇಗಿದೆ ಇವತ್ತಿನ ದಿನ? ಒನ್ ಸೆವೆನ್ ಕಾಂಬಿನೇಷನ್ನು ಯಾರಿಗೆಲ್ಲ ಒಳ್ಳೇದಾಗ್ತಾ ಇದೆ?
ನೋಡಿ, ಒನ್ ಸೆವೆನ್ ಅಂತ ಅಂದರೆ ಒಂದು ಸೂರ್ಯ ಮತ್ತು ಸೆವೆನು ಕೇತು ಬರುತ್ತೆ.
ಹ್ಞೂ
ಜೊತೆಗೆ ಏನಪ್ಪ ಅಂತಂದರೆ ಮುಂದಿನ ವರ್ಷಕ್ಕೆ ಎಂಟು ಟೋಟಲ್ ಮಾಡಿದಾಗ ಎಂಟು ಬರುತ್ತೆ. ಎಂಟು ಅನ್ನೋದು ಮುಂದಿನ ವರ್ಷಕ್ಕೆ ತುಂಬ ಡೇಂಜರಸ್ ಡೇಟ್ ಆಗಿರುತ್ತೆ.
ಹೌದು.
ಅದು ಈ ಒಂದು ವರ್ಷನೇ ತುಂಬ ಗೊತ್ತಾಗ್ತಾ ಇದೆ ಆಲ್ರೆಡಿ. ಯಾಕಂದರೆ ಏನೇನೆಲ್ಲ ಆಗ್ತಿದೆ ಅಂತ ಮೊನ್ನೆ ಹೇಳಿದ್ನಲ್ಲ, K G F Yash Yash ಅವರು ಅವರ ಒಂದು ಸಿನಿಮಾದಲ್ಲಿ ಮಾಡ್ತಕ್ಕಂಥವರು ತುಂಬ ಚಿಕ್ಕ ವಯಸ್ಸಿಗೆ ಡೆತ್ ಆಗಿದ್ದಾರೆ, ಅದೊಂದು ಮಿರಕಲ್ಲು.
ಹ್ಞೂ
ಮತ್ತು ನೋಡಿ, ಮೊನ್ನೆ ಒಂದು ಎಂಟು ಅನ್ನೋ ನಂಬರು, ಎಂಟು ಅನ್ನೋ ನಂಬರು ಮನೆ ನಂಬರು, ಅದು ಗ್ಯಾಸು ಸಿಲಿಂಡ್ರು ಬಸ್ಟ್ ಆಗಿದೆ. ಸೊ ಅದೇ ಅದೆಲ್ಲನೂ ಏನಾಗುತ್ತೆ ಅಂತಂದರೆ ಬರೋ ವರ್ಷ, ಮುಂದಿನ ವರ್ಷದ್ದು ಈ ವರ್ಷನೇ ಅದು ಮಿರಾಕಲ್ ಏನ ಏನಾಗುತ್ತೆ ಅನ್ನೋದು ಈ ಒಂದು ತಿಂಗ್ಳಿಗೆ ಮುಂಚೆನೇ ಅದು ಹಿಂಟ್ ಕೊಡ್ತಾ ಹೋಗುತ್ತೆ. ಅದೇ ರೀತಿ ಇವತ್ತು ಸೆವೆಂಟೀನು ಸೆವೆಂಟೀನ್ ಅಂತ ಬಂದಾಗ ಹದಿನೇಳು ಅಂತ ಹದಿನೇಳನೇ ತಾರೀಕಲ್ಲಿ ಯಾರೆಲ್ಲ ಹುಟ್ಟಿರ್ತೀರ ಅವ್ರಿಗೆ ಸ್ವಲ್ಪ ಸಕ್ಸಸ್ ಇರುತ್ತೆ, ದುಡ್ಡಿರುತ್ತೆ, ಆದರೆ ಮನಸ್ಸಿಗೆ ನೆಮ್ಮದಿ ತುಂಬ ಕಮ್ಮಿ ಇರುತ್ತೆ, ಪರ್ಸ್ನಲ್ ಲೈಫು ತುಂಬ ಪ್ರಾಬ್ಲಮಲ್ಲಿರುತ್ತೆ. ಅದೇ ರೀತಿ ಮನೆ ನಂಬರು ಮನೆ ನಂಬರು ಯಾರಿಗೆಲ್ಲ ಹದಿನೇಳು ಹದಿನೇಳು ಅನ್ನೋ ಮನೆ ನಂಬರ್ ಎಲ್ಲಿ ಪಾಸಾಗಿರುತ್ತೆ ಅವ್ರಿಗೂ ಅಷ್ಟೇ ಮನೆ ನಮ್ ತುಂಬ ತೊಂದರೆ. ಅಂದರೆ ಈ ಕರ್ನಾಟಕಕ್ಕೆ ಒಂದು ಮತ್ತು ಸೆವೆನು ಹದಿನೇಳು ಅನ್ನೋದು ಸ್ವಲ್ಪ ನೆಗೆಟಿವ್ ನಂಬರ್ ಆಗಿರುತ್ತೆ ಕರ್ನಾಟಕಕ್ಕೆ, ಅಂದರೆ ಆಗ ಬರಲ್ಲ ಈ ನಂಬರು ನಮ್ಮ ಒಂದು ಕರ್ನಾಟಕಕ್ಕೆ.
ಹ್ಞೂ
ಅದೇ ರೀತಿ ಒನ್ ಸೆವೆನ್ ಅಂತ ಎಲ್ಲೆಲ್ಲಿ ಪಾಸಾಗಿರುತ್ತೆ ಅಲ್ಲೆಲ್ಲನೂ ಇವಾಗ ಕೆಲವರು ಫೋನಲ್ಲಿ ಒನ್ ಸೆವೆನು ಪಾಸಾಗಿರುತ್ತೆ, ಫೋನ್ ನಂಬರಲ್ಲಾಗಿರ್ಬೋದು ಮನೆ ನಂಬರಲ್ಲಾಗಿರ್ಬೋದು ಪಾಸಾಗಿರುತ್ತೆ. ಬಟ್ ಎಲ್ಲೋ ಒಂದು ಕಡೆ ಹೇಳಿದ್ನಲ್ಲ, ದುಡ್ಡು ಕಾಸು ಕೆಲಸ ಓಕೆ, ಆದರೆ ಪರ್ಸ್ನಲ್ ಪ್ರಾಬ್ಲಮ್ಮು ತುಂಬಾ ಕೆಡ್ತಾ ಹೋಗುತ್ತೆ. ಯಾವುದಾದ್ರೂ ಒಂದು ವಿಷಯಕ್ಕೆ ಏನಾದರೂ ಒಂದು ಅವ್ರಿಗೆ ಮನಸ್ತಾಪ ಇದ್ದೇ ಇರುತ್ತೆ. ರೇವಣ್ಣ ಅವ್ರದ್ದು ಕೂಡ ಹದಿನೇಳನೇ ತಾರೀಕೆ ಆಗಿರುತ್ತೆ ಅವ್ರದ್ದು date of birth.
date of Birth.
So ಹದಿನೇಳನೇ ತಾರೀಕಲ್ಲಿ ಹುಟ್ಟಿರೋರು ಎಲ್ಲರಿಗೂ ನೇಮು ಫೇಮ್ ಇರುತ್ತೆ ಅಂತಲ್ಲ, ನೇಮು ಫೇಮ್ಗೋಸ್ಕರ ದುಡ್ಡುಗೋಸ್ಕರ ತುಂಬ ಪರದಾಡೋ ಜನನೂ ಇದ್ದಾರೆ. ಇದೇ ಡೇಟಲ್ಲಿ ಹುಟ್ಟಿರೋರು ಇರೋರು ನೆಮ್ಮದಿ ಇಲ್ದಿರ ಬದುಕ್ತಾ ಇರ್ತಾರೆ.
ಹ್ಞೂ.
ಎಲ್ಲೋ ಒಂದು ಕಡೆ ಏನೂ ಮಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಏನೇ ಮಾಡೋಕ್ಕೋದ್ರೂ ಏನಾದರೂ ಒಂದು ತೊಂದರೆ ಅವಘಡಗಳು ಆಗ್ತಾನೇ ಇರುತ್ತೆ. ಅದೇ ರೀತಿ ನೋಡಿ, ಮನೆ ನಂಬರ್ ಅಂತ ಹೇಳಿದೆ. ಮನೆ ನಂಬರಲ್ಲಿ ಒಂದು ಮನೇಲಿ ಇವಾಗ ಹದಿನೇಳನೇ ತಾರೀಕಲ್ಲಿ ಹುಟ್ಟಿರೋರು, ಇವಾಗ ಒಂದು ಫ್ಯಾಮಿಲಿ ಅಂತ ಹೇಳ್ತೀವಿ.